Hi friends, welcome to Veg Kitchen. ನಾನು ನಿಮ್ಮೆಲ್ಲರ ಪ್ರೀತಿಯ ಜಯಶ್ರೀ. ಇವತ್ತು ನಾನು ತುಂಬಾ ಸ್ಪೆಷಲ್ ಆಗಿರುವಂಥ ರೆಸಿಪಿಯನ್ನು ಮಾಡ್ತಾಯಿದ್ದೀನಿ. ಅದೇನೆಂದರೆ ಹಲಸಿನಕಾಯಿ ಚಿಪ್ಸ್ ಅಥವಾ ಖಾರ ಕಡ್ಡಿಯನ್ನು ಮಾಡ್ತಾಯಿದ್ದೀನಿ. ಇದು ತಿನ್ನಲಿಕ್ಕೆ ಮಕ್ಕಳಿಗೆ, ದೊಡ್ಡವರಿಗೆ ಎಲ್ಲರಿಗೂ ಕೂಡ ತುಂಬಾ ಟೇಸ್ಟಿಯಾಗಿರುತ್ತೆ, ಎಲ್ರಿಗೂ ಇಷ್ಟ ಆಗುತ್ತೆ ತಿನ್ನಲಿಕ್ಕೆ, ಅಷ್ಟು ಚೆನ್ನಾಗಿರುತ್ತೆ. ಹಾಗಿದ್ರೆ ಬನ್ನಿ ಹೇಗೆ ಮಾಡೋದಂತ ನೋಡೋಣ. ನೋಡಿ, ಈಗ ಹಲಸಿನಕಾಯಿಯನ್ನು ಬಿಡಿಸ್ತಾ ಇದ್ದೀವಿ. ಇದನ್ನು ಬಿಡಿಸೋಕ್ಕಿಂತ ಮುಂಚೆ ಕತ್ತಿಗೆ, ಕೈಗೆಲ್ಲ ನಾವು ಎಣ್ಣೆಯನ್ನು ತಾಗಿಸ್ಕೊಳ್ಬೇಕು, ಫುಲ್ ಸವರ್ಕೊಳ್ಬೇಕು ಎಣ್ಣೆಯನ್ನು. ಯಾಕಂದರೆ ಅದರದ್ದು ಹಾಲಿರುತ್ತಲ್ವ, ಅದು ತಾಗುತ್ತೆ, ಜಿಡ್ಡು ಜಿಡ್ಡಾಗುತ್ತೆ. ಅದು ಆ ಥರ ಆಗಬಾರ್ದಂತಂದರೆ ನಾವು ಕೈಗೆಲ್ಲ ಎಣ್ಣೆ ಹಚ್ಕೊಳ್ಬೇಕು. ಈ ಥರ ಬಿಡಿಸ್ಕೊಳ್ಬೇಕು. ಇದು ಒಬ್ಬರಿಂದನೇ ಮಾಡಲಿಕ್ಕೆ ಆಗೋದಿಲ್ಲ, ಒಂದೆರಡು ಮೂರು ಜನ ಆದರೂ ಬೇಕು. ಈಗ ಸು ರಜೆ ಅಲ್ವಾ, ಹಾಗಾಗಿ ಮನೆಯಲ್ಲೆಲ್ಲ ತುಂಬ ಜನ ಇದ್ದಾರೆ, ಎಲ್ಲರೂ ಸೇರಿ ನಾವು ಮಾಡ್ತಾಯಿದ್ದೀವಿ. ಈಗ ನೋಡಿ, ಈ ಥರ ಬಿಡಿಸ್ಕೊಂಡು ಅದರ ಒಳಗಿರುವ ಬೀಜವನ್ನು ಈ ಥರ ಬಿಡಿಸ್ಕೊಳ್ಬೇಕು. ಬಿಡಿಸಿ ಸೊಳೆಗಳನ್ನೆಲ್ಲ ಈ ಥರ ತೆಗೆದಿಟ್ಕೊಳ್ಬೇಕು. ಆ ನಂತರ ಇದನ್ನು ಈ ಥರ ಉದ್ದುದ್ದಕ್ಕೆ ಸಣ್ಣ ಸಣ್ಣದಾಗಿ ಈ ಥರ ಕಟ್ ಮಾಡ್ಕೊಳ್ಬೇಕು. ಚಿಪ್ಸ್ ಖಾರ ಕಡ್ಡಿ ಈ ಥರ ಮಾಡ್ಕೊಳ್ಬೇಕು. ಈ ಥರ ಈ ಥರ ಕಟ್ ಮಾಡ್ಕೊಂಡಾದಮೇಲೆ ಇದು ಒಬ್ಬರಿಗೆ ಮಾಡಲಿಕ್ಕೆ ಆಗೋದಿಲ್ಲ, ಎಲ್ಲರೂ ಸೇರಿ ಮಾಡಿದ್ರೇ ಆಗುವಂಥದ್ದು. ತುಂಬ ಇರುತ್ತೆ, ತುಂಬ ಟೈಮ್ ಕೂಡ ಹಿಡಿಯುತ್ತೆ. ಹಾಗಾಗಿ ಮಾಡಿಕೊಂಡು ಈ ಥರ ಎಣ್ಣೆ ಬಿಸಿ ಮಾಡಲಿಕ್ಕಿಟ್ಟು ಈ ಥರ ಹಾಕ್ಕೊಂಡು ಒಂದು ಐದು ನಿಮಿಷ ಕರಿಬೇಕು, ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಈ ಥರ ಕಲರ್ ಚೇಂಜ್ ಆಗೋವರೆಗೆ ಫ್ರೈ ಮಾಡಿದರೆ ತುಂಬಾ ಅದು ಚೆನ್ನಾಗಿ ಬೆಂದಿರುತ್ತೆ, ಕರಿದಿರುತ್ತೆ. ನೋಡಿ, ಈಗ ನಮಗೆ ಅದು ಕಲರ್ ಚೇಂಜ್ ಆದ ಕೂಡಲೇ ಗೊತ್ತಾಗುತ್ತೆ. ಹಾಗೆ ಸೌಂಡ್ ಕೂಡ ಬರುತ್ತೆ, ಕರುಮ್ ಕುರುಮ್ ಅಂಥೇಳಿ. ಅದು ಆ ಥರ ಆದ ಕೂಡಲೇ ನಾವು ತೆಗೆದು ಬಿಡ್ಬೋದು. ಈಗ ನೋಡಿ, ಇನ್ನೊಂದು ಸಲ ಹಾಕ್ತಾಯಿದ್ದೀನಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲನ್ನು ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೂಡ ಕೊಡಿ. ನೋಡಿ, ಈ ಥರ ಕಲರ್ ಚೇಂಜ್ ಆದ ಕೂಡಲೇ ತೆಗಿಯೋಣ. ಈ ಥರ ಒಂದು ಪಾತ್ರೆಯಲ್ಲಿ ಎಲ್ಲವನ್ನು ಈ ಥರ ಕರಿದು ಒಂದು ಪಾತ್ರೆಯಲ್ಲಿ ಹಾಕ್ತಾಯಿದ್ದೀನಿ. ಹಾಕಿ ಆದಮೇಲೆ ನೋಡಿ, ಅದರ ಸೌಂಡ್ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ, ನಿಮಗೆ ಗೊತ್ತಾಗುತ್ತೆ ಎಷ್ಟು ಅದು ಖಡಕ್ಕಾಗಿದೆ, ಚೆನ್ನಾಗಿದೆ ಅಂತ. ಈಗ ನಾವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಹಾಗೆ ಒಂದು ಎರಡು ಚಿಟಿಕೆಯಷ್ಟು ಅಚ್ಚ ಖಾರದ ಪುಡಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ತಿನ್ನಲಿಕ್ಕೆ ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಟ್ರೈ ಮಾಡಿ, ಒಂದು ಸಲ ಟ್ರೈ ಮಾಡಿ ನೋಡಿ. Thank you for watching.